ತಿರುಗ್ತಾ ಇದೆಯಾ ಇದು? ಹಾಂ, ತಿರುಗ್ತಾ ಇದೆಯಾ ಇದು?
ತಿರುಗ್ತಾ ಇಲ್ವಾ?
ತಾಯಿ ಗೊತ್ತಾಯ್ತಲ್ಲ, ತಿರುಗ್ತಾ ಇರೋದು ಇಲ್ವಾ ಇದು ಗುರು? ಒಟ್ಟಿನಲ್ಲಿ ಒಂದೇ ರೇಂಜಲ್ಲಿ ನಿಂತಿದ್ದೀವಿ. ಬೇರೆ ಊರಲ್ಲಿ ಆಟ ಆಡ್ದಂಗೆ ಈ ಊರಲ್ಲಿ ಏನಾರು ಆಟ ಆಡಿದ್ರೆ, ಅಕ್ಕಪಕ್ಕ ಬೇರೆ ಊರಲ್ಲಾದರೆ ನವ್ರಂಗೆ ಆಟ ಆಡ್ಕೊಂಡು ಹೊಂಟೋಗ್ಬೋದು. ಇಲ್ಲಿ ಹೆಲ್ಮೆಟ್ ಹಾಕೊಳ್ದೆ ಓಡಾಡೋ ಮಗನೇ ಇಲ್ಲ. ಪೊಲೀಸವ್ರು ಏನಿಲ್ಲ, ಫುಲ್ಲು ಸ್ಟ್ರಿಕ್ಟ್ ಇಲ್ಲಿ ಸಿಗದಿ ತೋರಣ ಕಟ್ಬಿಡ್ತಾರೆ mysore ಪೊಲೀಸ್ನವರು.
ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಲಿ ನೋಡಿದರಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು, ಬೈಕಲ್ಲಿ ಓಡಿಸುವ ಪ್ರಜೆಗಳು, ಅಕ್ಕಪಕ್ಕ ಗುಮ್ತಿರೋ ಬೈಕುಗಳು.
ನಿಮಗೆ ಯಾಕೆ ಈ ವಿಚಾರಗಳು? ಸೊ ಇದೆಲ್ಲ ಅಪ್ಡೇಟೆಡ್ ನ್ಯೂಸ್ಗಳು, ಅವ್ರು ಮಾಡ್ತಿರೋಂಥ ಕರ್ಮಕಾಂಡಗಳು.
ಏನಾಗಿದೆ ಮಗು? ಇಂಡಿಕೇಟರ್ ಆಫ್ ಮಾಡ್ಬೇಕಂತೆ ಮಗ, ಇಂಡಿಕೇಟರ್ ಆಫ್ ಮಾಡು ಅಂತ ಹೇಳ್ತಾವನೆ.
Thank you, thank you.
ಬೇಡ, ನಾವು ಹೇಳಲ್ಲ ಅದೆಲ್ಲ, ಅದು ಅವರ ಕರ್ತವ್ಯ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಎಲ್ಲ ಸಿಗ್ನಲ್ಗಳಿವಲ್ಲ, ನಮಗೆ ವೆಯ್ಟ್ ಮಾಡೋದಂದರೆ ಮೈಯೆಲ್ಲ ಉರಿತದೆ.
ಸ್ಟೇರಿಂಗು ಕೈಲಿ ತಿರುಗಿಸ್ಬೇಕು, ಆಯ್ತಾ?
ಹಾ.
ಹೋಗ್ಬೇಕಾದ್ರೆ ಒಂದ್ ಅಂಶ ಬರುತ್ತೆ.
ಹಾ.
ಆ ಅಂಶದಿಂದ ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದ್, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್.
ಹಾ. ನೀವ್ ಯಾರು ಹೇಳಿ?
ನಾವು ಗುಲ್ಜಾರಾಮಾಬಾದ್.
Signal signal signal, I avoid, but signal likes me, I can't avoid.
ಸರಿ ಬಿಡು, ಆಯ್ತು ಬಿಡು.
ಒಂದು ಟೈಮಲ್ಲಿ ಹುಡುಗರೆಲ್ಲ ಬರೀ ಮಾತಾಡ್ತಾರಾಗ mysore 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 ಅನ್ನುವ ಬಂದರೆ ಜೆ ಆರ್ ಎಸ್ಸು ಇಲ್ಲ, ಯಾಕಪ್ಪ ಇದು ಅರಮನೆ, ಝೂ ಗಾರ್ಡು, ಇಷ್ಟೇ ಆಟ. ಎಲ್ಲ ನಿಂತೋಯ್ತು. ಹೋಯ್ತಾ ಹೋಯ್ತಾ ಫ್ರೆಂಡ್ ಸರ್ಕಲ್ಲು ಕಮ್ಮಿ ಆಯ್ತಾ ಅದೇ ಅವ್ರವ್ರ ಜವಾಬ್ದಾರಿ ಅವ್ರವ್ರ ತಲೆ ಮೇಲೆ ಹೊತ್ಕೊಂಡು ಅವ್ರವ್ರ ಜೀವನ ಸಾಗಿಸ್ತವ್ರೆ. ನಾವುಗಳು ಇನ್ನೂ ಹಿಂಗೆ ತಿರ್ಕೆ ಆಟಗಳು ಆಡ್ಕೊಂಡು ನಿಂತೀವಿ. G R S fantasy park ಹತ್ರ ಬಂದಾಯಿತು. ಒಳಗೆ ಹೋಗಿ ಟಿಕೆಟ್ ತಗೊಂಡು ಈಗ ಅಪ್ ಆ್ಯಂಡ್ ಡೌನ್ mousiam ಗೆ ಹೋಯ್ತಾ ಇರೋದು ಸೀದಾ. ನಡೀರಿ ಒಳಗೆ ಹೋಯ್ತಾರನ ಶಿವ ಅಂತ.
ಸ್ನೋ ಪಾರ್ಕ್ ಅದು. ಪಾರ್ಕ್ ಅಪ್ ಆ್ಯಂಡ್ ಡೌನ್ ಇಲ್ಲಪ್ಪ ಇರೋದು. ಹಾಂ, ಈ ಕಡೆನೇ ಮಚ್ಚ, ಅಲ್ಲೇ ಆ ಕಡೆ ಹಿಂದಕ್ಕೆ ತಿರ್ಸು
ಗಾಡಿ ಇಲ್ಲೇ ಹಾಕ್ಬೇಕು.
ಗಾಡಿ ಎಲ್ಲ ಹಾಕಂಗಾರೆ ಗಾಡಿ ಪಾರ್ಕ್ ಮಾಡು. ಏನು ಗುರು ಇವತ್ತು ಭಾನುವಾರ ಆಗಿರೋದಕ್ಕೂ ಅದಕ್ಕೂ ಓಹೋ ಫುಲ್ ತುಂಬೋಗದೆ.
ಹಾಸ್ಕೊಂಡು ಕೂತಿಲ್ಲ. ಇಲ್ಲಿ ಹಾಕದ ಮುಂದೆ ಹಾಕದ.
ಇಲ್ಲೇ ಯಾಕೆ ಸಾಕಿಲ್ಲ, ಎತ್ಕೊಳ್ಳೋಕೆ ಈಸಿ ಆಯ್ತದೆ. ಸೂ ಇವತ್ತು ಸಿಕ್ಕಾಪಟ್ಟೆ ಗಾಡಿಗಳವಲ್ಲಪ್ಪ. ಅಮ್ಮಿ ತುಕ್ಕಾಲಿ ಹೆಲ್ಮೆಟ್ಗಳನ್ನ ಪಾರ್ಕ್ ಮಾಡಿಬಿಟ್ಟು ಹೋಯ್ತಾ ಇರೋದೇ ಈಗ. ಪಪ್ಸ್ ತಿನ್ಬಿಟ್ಟು ಬಾಯಿ ಒರೆಸ್ಕೊಳ್ಳ.
ನೀನು ಒರ್ಸ್ಕೊಳ್ಳ ಮೊದಲು.
ಮನೆನೇ ತಳ್ಕೊಂಬಳ್ಕ ನಿಲ್ಲಿಸ್ಬಿಟ್ಟವ್ರಲ್ಲಪ್ಪ ಇಲ್ಲಿ. ಟಿಕೆಟ್ ಸಿಗುತ್ತಾ ಹೆಂಗೆ ಗೊತ್ತಿಲ್ಲ, ಟಿಕೆಟ್ ಸಿಗ್ಬೋದು ನೋಡೋಣ. ಅಪ್ ಆ್ಯಂಡ್ ಡೌನ್ mousiam ಒಳಗೆ ಬಂದಾಯಿತು ಟಿಕೆಟ್ ತಗೊಂಡು. ವೀಕೆಂಡ್ ಟೈಮಲ್ಲಿ ನಾನ್ನೂರು ರೂಪಾಯಿ ಅಂತೆ ಒಬ್ರಿಗೆ. ಸ್ಲಿಪ್ಪರ್ಸ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕೇನೋ. ಒಳಕ್ಕೆ ಎಂಟ್ರಿ ಆಗ್ತಾಯಿದ್ದೀವಿ ಅಪ್ ಆ್ಯಂಡ್ ಡೌನ್ mousiam. ಏನೇನೋ ರೆಸ್ಟ್ರಿಕ್ಷನ್ ಇದೆ ಗುರು ಇಲ್ಲಿ. ಅಯ್ಯೋ ಇದು ನೋಡೇ ಇಲ್ಲ, ಇಲ್ಲಿ ನೋಡೋ ಮನೋ ಮನೋ. ಹಾಂ ಹಾಂ ಒಳಗೆ ಎಂಟ್ರಿ ಆಗೋಣ. ಎಲ್ಲ ತಳ್ಕೊಂಬಳಕ ಐತಲ್ಲ, ಏನೇನೋ ರೆಸ್ಟ್ರಿಕ್ಷನ್ಸ್ಗಳೆಲ್ಲ ಸ್ಟ್ರೈಟಾಗಿ ನಿಂತ್ಕೊಂಡು ತಳ್ಕೊಂಬಳಕ ಹಾಕೊಂಡು ಫೋಟೋ ಎಲ್ಲ ಯಾವ ಥರ ಫಿಟ್ ಮಾಡಿದ್ದಾರೆ ಇದನ್ನೆಲ್ಲ. ಬಾ ವೀಡಿಯೋ ಮಾಡ್ಕೊಂಬಂದ್ಬಿಡೋಣ ಫಸ್ಟು. ಇನ್ನು ಒಳಗೆ ಹೋಗ್ಬೇಕಾ ಇಷ್ಟೇನಾ?
ಇನ್ನು ಹೊರಗಡೆ ಎಲ್ಲ ಇದೆ ಇಷ್ಟೇ.
ಹೇಳಿ ಒಳಗೆ ಹೋಗಿ ಬರೋಣ. ಹನ್ನೆರಡು ರೂಮು ಯಾವ ಥರ ಫಿಟ್ ಮಾಡಿದ್ದಾರೆ ಸರ್ ಇದೆಲ್ಲ?
ಹನ್ನೆರಡು ರೂಮಾ?
ತಳ್ಕೊಂಬಳಕ ಎಲ್ಲ ತಳಕೊಂಬಳಕ ಫಿಟ್ ಮಾಡಿ ಎಸ್ಬಿಟ್ಟವ್ರ ತಾಗೆ ಶಿವ ಅಂತ. ಈ ಗ್ಲಾಸ್ಗಳೆಲ್ಲ ಅಂಟಾಕ್ಬಿಟ್ಟಿದ್ದಾರೆ ಹೆಂಗ ಮಚ್ಚ? ಹೆಸರು ಹಾಕ್ಬಿಟ್ಟು ಹೆಸರು. ಟೋಟಲ್ ಹನ್ನೆರಡು ರೂಮ್ ಏನೋ ಇದೆಯಂತೆ ಇಲ್ಲಿ. ಇದು ಡೈನಿಂಗ್ ಹಾಲ್ ಇದು. ಓ ಆಫೀಸ್ ರೂಮ್ ಇದು. ಬಾತ್ರೂಮ್ಗೆ ಕೂತ್ಕೊಳ್ಳ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಅದಕ್ಕೂ ಹಿಡ್ಕೊಳ್ಳೋದಲ್ಲ ಅದು, ಏನು ಮೇಲಿಂದ ಹಾಕಾರ ಯಾರ ಈಗ ಹಿಡ್ಕೊಳಕ್ ನೀನು.
ಅದನ್ನ ಹಿಡ್ಕೊತಾರೆ, ತಲೆ ಒಳಗೆ.
ಇದು ಬೆಡ್ರೂಮ್, ಇದು ಎಲ್ಲ ತಳ್ಕೊಂಬಳ್ಕ ಹಾಕಿ ಎಸ್ಬಿಟ್ಟಾರ ತೆಗೆದು ಬೆಡ್ರೂಮ್ನ. ಇದನ್ನೆಲ್ಲ ಫೋಟೋ ಎಲ್ಲ ಅವರೇ ತೆಗೆದು ಕೊಡ್ತೀವಿ ಅಂತಂದವ್ರು. ಈಗ ನಾರ್ಮಲ್ ಸುಮಾರು ವೀಡಿಯೋ ಮಾಡಿ ಹಾಕೋಣ. ಎಷ್ಟು ತಿಂಗಳಾಯ್ತಣ್ಣ ಇಲ್ಲಿ ಇದು ಓಪನ್ ಆಗಿದ್ದು? ವರ್ಷ ಆಯಿತು?
ಮೂರು ವರ್ಷ.
ಮೂರು ವರ್ಷ ಆಯಿತಾ?
ಎಲ್ಲ ತೆಗಿಸ್ಕೋಬೇಕು ಪಟ ಪಟ ಅಂತ.
ನೋಡಿ ಎಲ್ಲ ಯಾವ ವೀಡಿಯೋ ಮಾಡಿ ಹಸಿತು. ಹಾಂ ಹಾಂ ಹೋಗೋಣ ಬಾ, ತಿರ್ಗಿ ಫಸ್ಟಿಂದ ಬರ್ಬೇಕಲ್ಲ ಫೋಟೋ ತೆಗಿಸ್ಕ.
ಹಾಂ, ಬೇಗ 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 ಅಂತಾರಲ್ಲ ಇವರು, ವೇಟ್ ಮಾಡ್ತಾ ಇರ್ತಾರೆ.
ಒನ್ ಅವರ್ ಟೈಮ್ ಐತೆ, ಬಾರ್ಲಾ? ಅಷ್ಟೇನಾ? ಗೇಮ್ ಇದೆಯಾ? ಏನೋ ಒಳಗಡೆ ಗೇಮ್ ಇದೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಓಹೋ, ಏನು ಗುರು ಹಿಂಗೈತಿದು ಫುಲ್ಲು ಗುಹೆ ಒಳಗೆ ಎಂಟ್ರಿ. ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಳ್ಳಿ, ಫೋಟೋಸು ವೀಡಿಯೋಸ್ ಎಲ್ಲ ನಾವೇ ಮಾಡಿಕೊಡ್ತೀವಿ ಅಂತ ಅಂದಿದ್ದಾರೆ.
ಇದು ಇಲ್ಯೂಷನ್ ಗೇಮು, ತಲೆ ತಿರುಗೋ ಥರ ಫೀಲ್ ಆಗುತ್ತೆ ಅಷ್ಟೇ. ಇಲ್ಲಿ ಪ್ರೆಗ್ನೆನ್ಸಿ ಮತ್ತು ಹಾರ್ಟ್ ಪೇಷಂಟ್ not allowed, ಓಕೆನಾ?
ಇಲ್ಲಿ ಈಗಲೇ ಏನು ಮಾಡ್ಬಿಡ್ತೀರಾ? ಹಾಂ ಮಾಡಿ. ಓಹೋ, ಐಸ್ ಹಚ್ಚು ಕಡೆ. ಓ ಗುರು ಗುರು ಹೊರಗಡೆಯಿಂದಲ್ಲ ತಿರುಗ್ತಾ ಇದೆಯಾ ಇದು? ಹಾಂ ತಿರುಗ್ತಾ ಇದೆ ಇದು?
ತಿರುಗ್ತಾ ಇಲ್ವಾ?
ತಾಯಿ ಗೊತ್ತಾಯ್ತಲ್ಲ, ತಿರುಗ್ತಾ ಇಲ್ವಾ ಇಲ್ವಾ ಇದು ಗುರು? ಒಟ್ಟಿನಲ್ಲಿ ಒಂದೇ ರೇಂಜಲ್ಲಿ ನಿಂತಿದ್ದೀವಿ. ಏ ಮಚ್ಚ, ಈಚೆಗೆ ತಿರುಗೋ, ಈಚೆ ಏನೂ ಇಲ್ಲ.
ಬಿಡುವಂಗೆ ಐತಲ್ಲ ಗುರು ಇದು
ಅಯ್ಯೋ ಅಯ್ಯೋ ತೆರಿಕೆ ನಡಿ ಮುಂದ್ಗಡೆ ಗುರು. ಸೀರಿಯಸ್ ಆಗಿ ರೊಟೇಷನ್ ಏನೂ ಆಗ್ತಾ ಇಲ್ಲ ಇಲ್ಲಿ, ಬಟ್ ಮೇಲ್ಗಡೆ ರೊಟೇಷನ್ ಆಗ್ತಾ ಇದೆ, ಬಟ್ ನಮ್ಗೆ ಇಲ್ಲಿ ಹಿಡ್ಕೊಳಕ್ಕೆ ಆಯ್ತಲ್ಲ ಇಲ್ಲಿ.
ಫೀಲಿಂಗ್.
ಏ ಸಖತ್ ಕ್ರೇಜಿ ಐತೆ ಗುರು ಇದು. ಒಂದ್ ಎರಡು ನಿಮಿಷ ತಲೆ ಸುತ್ತದ, ಆಮೇಲೆ ನಾರ್ಮಲ್ ಆಗ್ಬಿಡ್ತದೆ.
ಹೋಗಪ್ಪ,
ಅಯ್ಯೋ ಏನು ಕಾಣಿಸ್ತಾನೆ ಇಲ್ಲ
ಬೀಳ್ತಾರ ಹಂಗೆ ಅನ್ಸೋದು,
ಮಗ. ಇಲ್ಲ ಗುರು, ಹಿಡ್ಕೊಳಕ್ಕೆ ಐತಲ್ಲ ಗುರು. ಈ ರೊಟೇಷನ್ ಆಗ್ತಾ ಇದೆ ಅನ್ನೋದ್ರ ಫೀಲ್ ಆಗ್ತಾ ಇದೆ, ಬಟ್
ಬೀಳುವಂಗೆ ಐತಲ್ಲ ಗುರು. ಅದ್ ಈಗ ಈ ಕಡೆ ನೋಡ ಹೆಂಗ್ ಅನ್ಸುತ್ತೆ, ಈ ಕಡೆ ನೋಡ, ಇಲ್ಲಿ ನೋಡು ಹಂಗಲ್ಲ, ಈ ಕಡೆ ನೋಡ ಹೆಂಗ್ ಅನ್ಸುತ್ತೆ.
ಏ ಖಾಲಿ ಇದಕ್ಕಲ್ಲ ಇಲ್ಲಿ ನೋಡಿ, ಏನು ಇಲ್ಲ ಇಲ್ಲಿ.
ಅಯ್ಯೋ ಲವ್ ಮಚ್ಚ, ಏ ಮಚ್ಚ ನಡಿ ಹೊಂಟಾಗಣ. ಏ ಆಯ್ತಲ್ಲ ನಡಿ ಮಚ್ಚ. ಈ ಈ ತಿರುಗ್ತಾ ಇದ್ದದು ಇಲ್ಲಿ ಸ್ಟ್ರೈಟ್ ಆಗಿ ನಿಂತಿದ್ದವ ನಾವು. ಅಯ್ಯಯ್ಯಯ್ಯೋ, ಏಯ್ ಹೆಂಗೋ ಮಚ್ಚ ಇದು ರೊಟೇಷನ್ ಏನ್ ರೊಟೇಷನ್ ಆಯ್ತಿದ್ ಒಳಗಡೆ ರೋಲರ್ ಮಾತ್ರ ಮಚ್ಚ.
ಓಕೆನಾ?
ಏ ಸರ್ ಯಪ್ಪ ಯಪ್ಪ, ಎಷ್ಟು ಉದ್ದ ಇರೋದು ಇದು. ಏ, ಇನ್ನೂ ತಲೆ ಸುತ್ತಾದ.
ಫಸ್ಟ್ ವಾಶ್ರೂಮಿಂದ ಸ್ಟಾರ್ಟ್ ಮಾಡೋದಾ?
ಎಲ್ಲಿ ನಿಮ್ಗೆ ಎಲ್ಲ ಅನ್ಸೋದು ಅಲ್ಲಿಂದ ಮಾಡಿ. ಹಿಂಗೆ ಸೀದಾ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಉಲ್ಟಾ ಮಾಡ್ಕೊಳ್ಳೋದ.
ಬನ್ನಿ ಹಾಗೆ ಇಲ್ಲಿ.
ಎಲ್ಲ ಚೆನ್ನಾಗಿ ಫಿಟ್ ಮಾಡೋರೆ, ಸರಿಯಾಗಿ ಕಳ್ಸ್ಕೊಂಡು ಬೀಳ್ದೆ ಹೋದ್ರೆ ಸಾಕು. ಯಾವ್ಯಾವ ಥರ ಫೋಟೋ ತೆಗಿಯೋಕ್ಕೆ ಟ್ರೈನ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಹುಡುಗ ಎಷ್ಟು ಸಾಹಸ ಮಾಡ್ತವನೆ. ಉಲ್ಟಾ ಪಲ್ಟಾ ವಿಡಿಯೋ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಇನ್ ಏಯ್ ಲೋ ಆಂಗಲ್ ಹೊಡ್ಕೋ. ಸರ್ ಟಾಪ್ ಆಂಗಲ್ ಹೋಗ್ಲಾ? ನನ್ನ ಮಗನೇ, ಒಂದ್ ಮ್ಯಾಗಝಿನ್ ಅಲ್ಲಿ ಮಿಸ್ ಆದ್ರೂ ಸಾಯ್ಸಾಕ್ಬಿಡ್ತೀನಿ. ಫ್ರಂಟ್ ಪೇಜಲ್ಲಿ ಬಂದ್ರೆ ಮರ್ಡರ್ ಮಾಡ್ಬಿಡ್ತೀನಿ. ಯಾಕೆಂದ್ರೆ ಇಂಡಸ್ಟ್ರಿಲಿ ಹೊಟ್ಟೆ ಹೊರ್ಕೊಳ್ಳೋ ಜನ ಇದಾರೆ. ಆ ಇದಾರೆ, ಬೇಗ ತಿಳ್ಕೊ.
Sir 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 please sir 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 ಕೆಲವು ಪ್ರಶ್ನೆಗಳು ಕೇಳಬೇಕು, ದಯವಿಟ್ಟು ಅವಕಾಶ ಮಾಡಿಕೊಡಿ.
ಏ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹ್ಮ್.
ಎಲ್ಲಾದರೂ ಫ್ಯಾಮಿಲಿ ಜೊತೆ ಬಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡುವಂಥ ಜಾಗ up and down mousiam ಇದು. ಇವತ್ತು ನನ್ನ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದು ಇವರೇನೆ, ಫೋಟೋ ಶೂಟ್ ಎಲ್ಲ ಮಾಡ್ಕೊಟ್ಟಿದ್ದು ಮನೋಜ್ ಅಂತ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಕೆಲಸ? ಒಂದೂವರೆ ವರ್ಷ. ಬನ್ನಿ ಎಲ್ಲರೂ ಒಂದ್ಸಲ ಬಂದು ವಿಸಿಟ್ ಮಾಡಿ ಇಂಥ ಜಾಗಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, ಬಾಯ್ ಬಾಯ್. ನನ್ನ ಸೈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಅಂತ ಮರಿಬೇಡಿ. ಬಾಯ್.